ಹಾಯ್ ಗೆಳೆಯರೇ, ಅಂಜು ಪದವಿ ಕೊನೆಯ ಸೆಮ್ನಲ್ಲಿ ಇದ್ದಾಗಲೇ ಕಂಕಣ ಭಾಗ್ಯ ಕೂಡಿ ಬಂದಿತು. ಇದಾದ ನಂತರ ನಡೆದ ಘಟನೆಗಳ ಬಗ್ಗೆ ನಿಮಗೆ ಹೇಳ್ತೀನಿ. ಹಾಯ್ ಗೆಳೆಯರೇ, ನಾನು ಅಂಜು. ನನಗೆ ಕಂಕಣ ಭಾಗ್ಯ ಕೂಡಿ ಬಂದಾಗ ಅವನು ಸಿಟಿಯವನು ಎಂದು ನನಗೆ ಸಂತೋಷವಾಗಿತ್ತು. ಆಮೇಲೆ ನಮ್ಮ ಕಲ್ಯಾಣವು ನಡೆದು ಹೋಯಿತು. ನನ್ನ ಕರಿಮಣಿ ಮಾಲೀಕ ಶಂಕರ್ ನೋಡೋಕೆ ಸುಂದರ. ಆತ ಒಳ್ಳೆಯವನಾದರೂ ಕೆಲವೊಮ್ಮೆ ರೇಗಾಡುತ್ತಿದ್ದ. ಆತ ಯಾವಾಗಲೂ ಬಿಸಿನೆಸ್ ಎಂದು ಅಡ್ಡಾಡುತ್ತಿದ್ದ. ಆದರೆ ಯಾವಾಗ ಬಿಸಿನೆಸ್ ಕೈಕೊಟ್ಟಿದ್ದು ಆತ ಎಲ್ಲಾ ಸಿಟ್ಟನ್ನು ನನ್ನ ಮೇಲೆ ಹಾಕುತ್ತಿದ್ದ. ಅವನು ತನ್ನ ಖುಷಿಯ ಜೊತೆಗೆ ನನ್ನ ಖುಷಿಯನ್ನು ಹಾಳು ಮಾಡಿ ಜೀವನವನ್ನು ನರಕ ಮಾಡಿಬಿಟ್ಟಿದ್ದ. ಮೊದ ಮೊದಲಿಗೆ ಮೇಲಿಂದ ಮೇಲೆ ಏಕಾಂತದಲ್ಲಿ ಸೇರುತ್ತಿದ್ದ ನಾವು ಬಿಸಿನೆಸ್ ನಷ್ಟದಿಂದ ದೂರವಾಯಿತು. ನಾವು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಸೇರುವ ಹಾಗೆ ಆಯಿತು. ನಾನು ಅದನ್ನೆಲ್ಲವನ್ನೂ ಸಹಿಸಿಕೊಂಡು ಕೊಂಡು ಹೋಗುತ್ತಿದ್ದೆ. ಎಷ್ಟೋ ನಾನು ಕೈ ಕೆಲಸ ಮಾಡಿ ಸಮಾಧಾನವಾಗುತ್ತಿದ್ದೆ. ಆ ಹಸಿವಿನಿಂದ ಬಳಲಿ ಬೆರಳು ಹಾಕಿ ವಾಂತಿ ಮಾಡಿಕೊಳ್ಳುತ್ತಿದ್ದೆ. ಹೀಗೆ ಇದ್ದಾಗಲೇ ನನಗೆ ನೆನಪಾಗಿದ್ದು ನನ್ನ ಗೆಳೆಯ ಅಭಿ. ಅವನು ನನ್ನ ಕಾಲೇಜಿನ ಸ್ನೇಹಿತನಾಗಿದ್ದ. ನಾನು ಕಾಲೇಜಿಗೆ ಪ್ರತಿದಿನ ಹೋಗಬೇಕಾದರೆ ಅವನು ಯಾವಾಗಲೂ ಬೈಕ್ ಮೇಲೆ ಬಂದು ನನ್ನ ಹಿಂದೆಯೇ ಬರುತ್ತಿದ್ದ. ಜೊತೆಗೆ ಕಾಲೇಜಿನಲ್ಲಿ ಪಾಠ ಕೇಳುವಾಗಲೂ ಅವನು ನನ್ನನ್ನೇ ನೋಡುತ್ತಿದ್ದ. ನಾನು ಅವನನ್ನು ನೋಡುತ್ತಿದ್ದೆ. ನಮ್ಮ ನಡುವೆ ಸ್ವಲ್ಪ ಗೆಳೆತನವಿತ್ತು. ಆದರೆ ಇದು ಗೆಳೆತನಕ್ಕೆ ಮಾತ್ರ ಸೀಮಿತವಾಗಿತ್ತು. ಅವನು ನನ್ನ ಕಡೆ ಭಾವನೆ ಹೊಂದಿದ್ದನು. ನಾವು ಪ್ರೇಮ ಪಕ್ಷಿಗಳು ಆಗಬೇಕು ಎನ್ನುವಾಗಲೇ ನನ್ನ ಕಲ್ಯಾಣವಾಗಿತ್ತು. ಹೀಗಾಗಿ ನಾನು ಎಲ್ಲವನ್ನೂ ಮರೆತು ಹೊಸ ಜೀವನ ನಡೆಸುತ್ತಿದ್ದೆ. ನನ್ನ ಕರಿಮಣಿ ಮಾಲೀಕನೇ ನನಗೆ ಎಲ್ಲವೂ. ಆದರೆ ಜೀವನದಲ್ಲಿ ಬಂದ ಪರಿಸ್ಥಿತಿಯಿಂದ ನನಗೂ ಬೇಜಾರಾಗಿ ಅಭಿಯ ನೆನಪಾಗುತ್ತಿದ್ದ. ಯಾಕೋ ಅವನ ಜೊತೆ ಮಾತನಾಡಬೇಕು ಅನ್ನಿಸುತ್ತಿತ್ತು. ಅವನ ನಂಬರ್ ಕೂಡ ಇಲ್ಲ. ಹೀಗೆ ಕೆಲ ದಿನಗಳು ಕಳೆದು ಹೋದವು. ಮನೆಯಲ್ಲಿ ಕಲಹಜಗಳ ಎಲ್ಲವೂ ಮಾಮೂಲಾಗಿ ಬಿಟ್ಟಿತ್ತು. ಆದರೆ ಹೀಗೆ ಇದ್ದಾಗಲೇ ಒಂದು ದಿನ ಶಂಕರ್ ವಿದೇಶಕ್ಕೆ ಹೋಗುವುದಾಗಿ ಹೇಳಿದ. ನನಗೆ ಗಾಬರಿಯಾಯಿತು. ಆತ ತನಗೆ ಹೊಸ ಕೆಲಸ ಸಿಕ್ಕಿದಂತೆ ಹೇಳಿದ. ಆರು ತಿಂಗಳು ಬಳಿಕ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದ. ನಾನು ಸರಿ ಎಂದೆ. ಆಗ ಅವನು ನನ್ನನ್ನು ಹಳ್ಳಿಯಲ್ಲಿ ತನ್ನ ಮನೆಯಲ್ಲಿ ಬಿಡಲು ಮುಂದಾದ. ನಾನು ಸರಿ ಎಂದೆ. ಕೊನೆಗೆ ಅವನು ನನ್ನ ಹಳ್ಳಿಯಲ್ಲಿ ಬಿಟ್ಟು ಹೋಯ್ತು. ನನ್ನ ಅದೃಷ್ಟ ಎಂಬಂತೆ ಇವರ ಮನೆ ಎದುರಿಗೆ ಅಭಿ ಕೂಡ ತನ್ನ ಊರನ್ನು ತೊರೆದು ಈ ಊರಿಗೆ ಬಂದು ನೆಲೆ ನಿಂತಿದ್ದ. ಹಳ್ಳಿಯಲ್ಲಿ ನಾನು ಮಾವ ಇದ್ದೆವು. ನನ್ನ ಯಜಮಾನ ವಿದೇಶಕ್ಕೆ ಹೋಗುವ ಎರಡು ದಿನ ಮುಂಚೆ ನನ್ನತ್ತೆ ಹೋಗಿಬಿಟ್ಟರು. ಈ ಶಾಕ್ನಿಂದ ಮಾವನಿಗೆ ಹುಷಾರಿಲ್ಲದಂತಾಯಿತು. ನನ್ನ ಯಜಮಾನ ವಿದೇಶಕ್ಕೆ ಹೋದಾಗ ನನಗೆ ನೆರವಾದವನೇ ನನ್ನ ಸ್ನೇಹಿತ ಅಭಿ. ಅವನು ಮನೆಗೆ ಬಂದು ಎಲ್ಲ ಸಹಾಯ ಮಾಡುತ್ತಾ ಬದಲಾವಣೆ ತಂದ.
ನಾನು ಇದಾದ ಮೇಲೆ ಅವನಿಗೆ ಊಟ ಕೊಡುತ್ತಿದ್ದೆ. ಹೀಗೆ ಒಂದು ದಿನ ಊಟ ಕೊಡುತ್ತಿದ್ದಾಗ ಬೆಳಕಿನಲ್ಲಿ ಏನೋ ಎದ್ದಂತೆ ಕಂಡಿತು. ನನಗೆ ಏನೋ ಎನಿಸಿತು. ಆ ಕಡೆ ನೋಡಬಾರದು ಎಂದರೂ ಸಹಿತ ಮನಸ್ಸು ಕೇಳಲಿಲ್ಲ. ಎಷ್ಟೋ ದಿನಗಳಿಂದ ದೂರವಿದ್ದ ನನಗೆ ಬೇರೆ ಬೇರೆ ವಿಚಾರಗಳು ಬರುತ್ತಿದ್ದವು. ಊಟಕ್ಕೆ ಕೊಡುತ್ತಿದ್ದರೂ ಸಹ ಪದೇ ಪದೇ ನನ್ನ ಗಮನ ಆ ಕಡೆಗೆ ಹೋಗುತ್ತಿತ್ತು. ಕೊನೆಗೆ ಊಟ ಬಡಿಸಿ ಸುಮ್ಮನೆ ಎದ್ದು ಬಂದು ಕೈಯಿಂದ ಕೆಲಸ ಮಾಡಿ ಸಮಾಧಾನಪಟ್ಟೆ. ಮರುದಿನವೂ ಇದೇ ಘಟನೆ ಜರುಗಿತು. ಆದರೆ ಇದೆಲ್ಲ ತಪ್ಪು ಅಲ್ಲದೆ ಅವರಿಗೆ ಹುಷಾರಿಲ್ಲ ಎಂಬುದರಿಂದ ಮತ್ತೆ ಕೆಲವು ದಿನ ಮುಂದೂಡಿದೆ. ಈ ನಡುವೆ ಮತ್ತೆ ನನ್ನ ಮತ್ತು ಅಭಿ ನಡುವೆ ಗೆಳೆತನ ಹೆಚ್ಚಾಯಿತು. ಒಂದು ದಿನ ಅಭಿ ನಮ್ಮ ಮನೆಗೆ ಬಂದ. ಇದೇ ಹೊತ್ತಿನಲ್ಲಿ ಅಡುಗೆ ಮನೆ ಬಲ್ಬ್ ಹೋಗಿತ್ತು. ನಾನು ಅದನ್ನು ಬದಲಾಯಿಸಬೇಕೆಂದು ಹೇಳಿದಾಗ ಅವನು ಸರಿ ಎಂದ. ಟೇಬಲ್ ಮೇಲೆ ನಿಂತು ಬದಲಾಯಿಸುತ್ತಿದ್ದಾಗ ಅಚಾನಕ್ ಬೇರೆಯ ಘಟನೆ ನೆನಪಾಯಿತು. ಈ ಮೊದಲು ಮನೆಯಲ್ಲಿ ಮೂರು ದಿನಗಳಿಂದ ನಾನೇ ಸಮಾಧಾನಪಟ್ಟಿದ್ದೆ. ನನಗೆ ಯಾಕೋ ಇನ್ನು ನಾನೇನು ಮಾಡೋಕೆ ಆಗಲಿಲ್ಲ ಅನ್ನಿಸಿತು. ಮರುದಿನವೂ ಮತ್ತೆ ಈ ಘಟನೆ ಜರುಗಿತು. ಆದರೆ ಇದೆಲ್ಲ ತಪ್ಪು ಅಲ್ಲದೆ ಅವರಿಗೆ ಹುಷಾರಿಲ್ಲ ಎಂದು ಹೀಗೆ ಮತ್ತೆ ಕೆಲವು ದಿನಗಳನ್ನು ಮುಂದೂಡಿದೆ. ಈ ನಡುವೆ ಕೆಲವು ದಿನಗಳಲ್ಲಿಯೇ ಮತ್ತೆ ನನ್ನ ಮತ್ತು ಅಭಿ ನಡುವೆ ಗೆಳೆತನ ಮತ್ತೆ ಹೆಚ್ಚಾಯಿತು. ಒಂದು ದಿನ ಅಭಿ ನಮ್ಮ ಮನೆಗೆ ಬಂದಿದ್ದ. ಇದೇ ಹೊತ್ತಿನಲ್ಲಿ ಅಡುಗೆ ಮನೆ ಬಲ್ಬ್ ಹೋಗಿತ್ತು. ಆಗ ನಾನು ಅದನ್ನು ಬದಲಾಯಿಸುವಂತೆ ಹೇಳಿದಾಗ ಅವನು ಸರಿ ಎಂದು ಬದಲಾಯಿಸಲು ತೊಡಗಿದ್ದ. ಹೀಗೆ ಅವನು ಟೇಬಲ್ ಮೇಲೆ ನಿಂತಾಗ ಅಚಾನಕ್ಕಾಗಿ ಅವತ್ತು ಮತ್ತೆ ಯಾಕೋ ಬೇರೆಯ ಘಟನೆ ನೆನಪಾಯಿತು. ಈ ಮೊದಲು ಮನೆಯಲ್ಲಿ ಮೂರು ದಿನಗಳಿಂದ ನಾನೇ ಸಮಾಧಾನಪಟ್ಟಿದ್ದ. ನನಗೆ ಯಾಕೋ ಇದ್ದರೂ ಇಲ್ಲದಂತಿದ್ದ ನನ್ನ ಯಜಮಾನ ನೆನಪಿಗೆ ಬರತೊಡಗಿದ. ನನಗೆ ಯಾಕೋ ಅಳು ಬಂದ ಹಾಗೆ ಎನಿಸಿ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರಿಗೆ ಭೂಮಿಗೆ ಬಿದ್ದಿತು. ಕೊನೆಗೆ ಅಭಿ ಟೇಬಲ್ ಮೇಲಿಂದ ಇಳಿದು ಯಾಕೆ ಅಳ್ತಾ ಇದೀಯಾ ಎಂದಾಗ ನಾನು ಕಣ್ಣಲ್ಲಿ ಧೂಳು ಬಿದ್ದಿದೆ ಅಂತ ಸುಳ್ಳು ಹೇಳಿ ಅಲ್ಲಿಂದ ಒಳಗೆ ಹೋದೆ. ಆಮೇಲೆ ಅವನಿಗೆ ಕೂರುವಂತೆ ಹೇಳಿ ಚಹಾ ಮಾಡಿ ಕೊಟ್ಟು ಹೀಗೆ ಮಾತನಾಡುತ್ತಾ ಕುಳಿತಿದ್ದೆ. ಹೀಗೆ ಮತ್ತೆ ಒಂದಿಷ್ಟು ದಿನಗಳು ಕಳೆದು ಹೋದವು. ಒಂದು ದಿನ ನಮ್ಮ ಮನೆಗೆ ಎಂದಿನಂತೆ ಬಂದಾಗ ಅವನಿಗೆ ಕಾಫಿ ಕುಡಿಯಲು ಕೊಡುವಾಗ ಅಚಾನಕ್ಕಾಗಿ ಆ ಸೌಂದರ್ಯವನ್ನು ನೋಡಿದ. ಆದರೆ ಮೊದಲಿಗೆ ಅವನು ನೋಡುತ್ತಿರಲಿಲ್ಲ, ತಲೆ ಕೆಳಗೆ ಹಾಕುತ್ತಿದ್ದ. ಮೊದಲಿಗೆ ಅವನು ನೋಡುತ್ತಿರಲಿಲ್ಲವಾದರೂ ದಿನಗಳಂತೆ ಅವನು ನೋಡುತ್ತಿದ್ದ. ಹೀಗೆ ಪ್ರತಿದಿನ ಮನೆಯಲ್ಲಿ ಎಲ್ಲವೂ ನಡೆಯುತ್ತಲಿತ್ತು. ಆದರೆ ಹೊರಗಿನ ಜಗತ್ತಿಗೆ ಮಾತ್ರ ಏನೂ ಗೊತ್ತಿರಲಿಲ್ಲ. ಸಮಯವು ಸಂದರ್ಭ ತಾನಾಗಿ ಬರಲಿ ಎಂದು ಕಾಯ್ದು ಕುಳಿತಿತ್ತು. ಅಭಿ ಒಂದು ದಿನ ಇವರ ಮಾವನಿಗೆ ಅಂತ ಕುಡಿಯಲು ಎಳೆನೀರು ತಂದು ಕೊಟ್ಟ. ಆಮೇಲೆ ಅವನು ಇನ್ನೇನು ಹೋಗಬೇಕು ಎನ್ನುವಾಗಲೇ ಅಡುಗೆ ಮನೆಯಲ್ಲಿ ಬಲ್ಬ್ ಮತ್ತೆ ಹೋಗಿದೆ ಎಂದು ಹೇಳಿದಾಗ ಅವನು ನೇರವಾಗಿ ಒಳಗೆ ಬಂದು ಬದಲಾಯಿಸುತ್ತಿದ್ದ. ಆದಾಗಲೇ ಒಂದು ನಿರ್ಧಾರ ಮಾಡಿದ್ದ ಅವರು. ಅವನು ಮೇಲೆ ಹತ್ತಿದಾಗಲೇ ಧೈರ್ಯ ಮಾಡಿ ಅದಕ್ಕೆ ಕೈ ಹಾಕಬೇಕು ಎನ್ನುವಾಗಲೇ ಅವನು ಕೂಡಲೇ ಗಾಬರಿಯಿಂದ ಕೆಳಗೆ ಇಳಿದ. ಆಗ ಅವರು ಅವನಿಗೆ ತಮ್ಮ ಕಾಲೇಜಿನ ದಿನಗಳ ಬಗ್ಗೆ ನೆನಪಿಸಿದಾಗ ಅವನು ಇದೆಲ್ಲ ಸಾಧ್ಯ ಇಲ್ಲ, ಬೇಡ, ಹೀಗೆ ತಪ್ಪು ಮಾಡಬಾರದು ಏ ಎಂದು ಹೇಳಿದ.
ಆಗ ಅವರು, ಹಾಗಾದರೆ ನೀನು ಕಾಫಿ ಚಹಾ ಕೊಡುವಾಗ ನೋಡುತ್ತಿದ್ದು ಸುಳ್ಳು ಎಂದರು. ಹೊಲದಲ್ಲಿ ನಾನು ಕಸ ತೆಗೆಯುವಾಗ ನೀನು ಏನು ನೋಡುತ್ತಿದ್ದೆ? ಬಟ್ಟೆ ತೊಳೆಯುವಾಗ, ಗಾಡಿ ಮೇಲೆ ಹೋಗುವಾಗಲೆಲ್ಲ ನನ್ನ ಮುಂದೆ ಬಂದು ಯಾಕೆ ಗಾಡಿ ನಿಲ್ಲಿಸುತ್ತಿದ್ದೆ? ಆಮೇಲೆ ಅದೇನೋ ರಿಪೇರಿ ಮಾಡಿದಂತೆ ಮಾಡಿ ಮತ್ತೆ ಚಾಲು ಮಾಡಿಕೊಂಡು ಯಾಕೆ ಹೋಗ್ತಿದ್ದೆ ಎಂಬ ಪ್ರಶ್ನೆಗೆ ಇವನ ಬಳಿ ಉತ್ತರವಿರಲಿಲ್ಲ. ಕೊನೆಗೆ ಅವತ್ತು ಇಬ್ಬರೂ ಅಲ್ಲಿಯೇ ಒಂದಾಗಿ ಬಿಟ್ಟರು. ನೋಡಲು ಕಟ್ಟುಮಸ್ತಾಗಿದ್ದ ಅಭಿ ಸಿಡಿಲು ಗುಡುಗಿನಂತೆ ಆರ್ಭಟ ನಡೆಸಿ ಮರುಭೂಮಿಯಲ್ಲಿ ನೀರು ಬರುವಂತೆ ಮಾಡಿದ್ದ. ಆದರೆ ಆ ಗಳಿಗೆಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಆ ಘಟನೆ ನಡೆದು ಹೋಗಿತ್ತು. ಆದರೆ ವಾಸ್ತವಕ್ಕೆ ಬಂದಾಗ ಅವರಿಗೆ ಯಾಕೋ ತಾವು ಮಾಡಿದ್ದು ತಪ್ಪು ಎನ್ನಿಸಿತು. ಅವತ್ತೇ ಮೊದಲು, ಅವತ್ತೇ ಕೊನೆಯಾಗಿತ್ತು. ಆಮೇಲೆ ವಿದೇಶದಲ್ಲಿದ್ದ ಶಂಕರ್ ತನ್ನ ತಂದೆ ತೀರಿದ ಮೇಲೆ ಅಂಜುವನ್ನು ವಿದೇಶಕ್ಕೆ ಕರೆದುಕೊಂಡು ಹೋದ. ಇತ್ತ ಅಭಿ ಮತ್ತೆ ಮೊದಲಿನಂತೆ ತನ್ನ ಜೀವನ ನಡೆಸಿದ. ಆದರೆ ಗೆಳೆಯರೇ, ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ನಿಜ ಜೀವನದಲ್ಲಿ ಇವೆಲ್ಲ ಸಾಧ್ಯವಿಲ್ಲ. ನಾವು ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಸಮಾಜದ ರೀತಿ ನೀತಿ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಿ ದೇಶದ ಕಾನೂನಿಗೆ ಬೆಲೆ ಕೊಟ್ಟು ಜೀವನ ಮಾಡಬೇಕು. ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ನಾವು ಉತ್ತಮ ಸನ್ನಡೆಯ ಜೀವನ ನಡೆಸಬೇಕು. ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಯಾರೂ ಕೂಡ ಈ ಮೇಲಿನ ಕತೆಯಂತೆ ಮಾಡಬಾರದು. ಕತೆಯಲ್ಲಿ ತಪ್ಪು ಮಾಡಿದ್ದಕ್ಕೆ ಕೊನೆಗೆ ಏನಾಯಿತು ಎಂಬುದನ್ನು ಕೂಡ ನೋಡಿದ್ದೇವೆ. ಹಾಗಾಗಿ ತಪ್ಪುಗಳನ್ನು ಮಾಡಬಾರದು. ಎಲ್ಲರೂ ಅಷ್ಟೇ, ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ಹಳ್ಳಿ ಎಂದರೆ ಪ್ರಕೃತಿ ಮತ್ತು ಶಾಂತಿಯು ಸಮ್ಮಿಲನವಾಗಿರುವ ಸ್ಥಳ. ಯಾವುದೇ ಸಮಯದ ಒತ್ತಡ ಇಲ್ಲದೆ ಇಲ್ಲಿನ ಜನರು ಪ್ರಕೃತಿಯೊಂದಿಗೆ ಜೀವನ ಸಾಗಿಸುತ್ತಾರೆ. ಹಳ್ಳಿಯಲ್ಲಿ ಮನೆಯ ಹತ್ತಿರ ತೋಟಗಳು, ಹೊಲಗಳು, ಹಕ್ಕಿಗಳು, ಹಸಿರು ಹೊತ್ತಿರುವ ಬೆಳೆಗಳು, ಮಕ್ಕಳು ಆಟವಾಡುತ್ತಿರುವ ದೃಶ್ಯಗಳು ಮತ್ತು ಹಗಲು ರಾತ್ರಿ ಶಾಂತಿಯುತ ವಾತಾವರಣ ಎಲ್ಲವೂ ಹಳ್ಳಿಯ ಒಂದು ಭಾಗ. ಹಳ್ಳಿಯಲ್ಲಿ ಸಮಯ ಕಳೆಯಲು ಬಹುಶಃ ಖುಷಿಯಾಗುತ್ತದೆ. ಅಲ್ಲಿನ ಶಾಂತಿಯು, ಸರಳ ಜೀವನವು ಮನಸ್ಸಿಗೆ ನೆಮ್ಮದಿ ನೀಡುತ್ತವೆ. ಅಲ್ಲಿನ ಹಸಿರು ಹೊಲಗಳು, ಹಣ್ಣು ಹೊತ್ತ ತೋಟಗಳು ಕಣ್ಣಿಗೆ ಮುದ ನೀಡುತ್ತವೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.